ಕನ್ನಡಿಗೆ ನಾ ಕಣ್ಣು ಹೊಡಿತೀನಿ, ಲೈಟ್ ಕಂಬಕ್ಕೆ ಡಿಚ್ಚಿ ಹೊಡಿತೀನಿ, ಗಂಟೆಗೊಂದ್ಸಲ ತಲೆ ಬಾಚ್ತೀನಿ ಟಾಡಾನ್ ಟಾನ್ ಟಾಡಾನ್. ಅವಳು ಕಂಡರೆ ಬ್ರೈಟ್ ಆಯ್ತೀನಿ, ಕಾಣದಿದ್ದರೆ ಡಲ್ ಹೊಡಿತೀನಿ, ಖಾಲಿ ರೋಡಿಗೆ ಕಲ್ಲು ಹೊಡಿತೀನಿ ಟಾಡನ್ ಟಾನ್ ಟಾಡನ್. ಪ್ರಿಯಮಣಿಯ ಮಾರೇ ಒಮ್ಮೆ ತಿರುಗಿ ನೋಡಿದರೆ ಹೊಟ್ಟೆಯೊಳಗೆ ಚಿಟ್ಟೆ ನಾ ಬಿಟ್ಟಂಗಾಯ್ತದೆ. ಇವಳೊಮ್ಮೆ ನಕ್ಕರೆ, ಫ್ರೀ ಸೈಟು ಸಿಕ್ಕರೆ, ಸೆಂಟ್ರಲ್ಲಿ ನಾನು ತಾಜ್ ಮಹಲು ಕಟ್ಟಲೆ ಕಟ್ಟಲೆ, ಎತ್ತಲೆ ಎತ್ತಲೆ. ತುಂಬಾ ನೋಡ್ಬೇಡಿ ಲವ್ವು ಆಯ್ತದೆ, ಲವ್ವು ಮಾಡ್ಬೇಡಿ ನೋವು ಆಯ್ತದೆ, ಹೂವ ಕೊಡ್ಬೇಡಿ ಮದುವೆ ಆಯ್ತದೆ ಟಾಳಾನ್ ಟಾನ್ ಟಾಳಾನ್.